ಹುಚ್ಚು ಅವ್ರಿಗೆ ಕೇಳೋರು ಹುಚ್ಚು.
ಅಲ್ಲ ಅಲ್ಲ, ಈಗ ನೀವು ಬರೇ ಹೂ ಅಂದ್ರಿ ನೀವು
ಗಂಗಾಂಬಿಕೆ, ನೀಲಾಂಬಿಕೆ, ಬಸವನ ಸತಿಯರು.
ಸರಿ, ಹೂ ಅಂದ್ರಿ, ಅವ್ರು ಕೇಳ್ಯಾರ, ನೀವು ಹಾಡ್ರಿ, ನೀವು ಹಾಡ್ರಿ, ಅವರು ಕೇಳ್ಯಾರ, ಅವ್ರು ಕೇಳುದ್ರ ತಪ್ಪಲ್ಲ. ಈಗ ನೀಲಾಂಬಿಕೆ ತಂಗಿ, ಗಂಗಾಂಬಿಕೆಯ ಬಸವಣ್ಣಗೆ ಇಬ್ರು ಹೆಂಡ್ರು, ಗಂಗಾಂಬಿಕೆ ಮತ್ತು ನೀಲಾಂಬಿಕೆ.
ಹೌದು.
ನೀಲಾಂಬಿಕೆ ತಂಗಡಿಗೆಯಲ್ಲಿ ತಂಗಿ ಅಡಿಗೆದಕ್ಕಾಗಿ ತಂಗಡಿಗೆ ಅಂತ ಹೆಸರು ಬಂತು.
ನೀಲಾಂಬಿಕೆ ನದಿ ದಂಡಿಗೆ ಅಡಿಗೆ ತಂಗಡಿ ಅನಿಸುತ್ತ.
ಅದೇ ರೀ, ನೀವೇ ಹೇಳ್ತೀರಿ ಮತ್ ಮುಂದೆ. ಆಮೇಲೆ ಈಗ ಅವ್ರು ರಾಯರ್ ಏನ್ ಕೇಳ್ತಾರ, ಅವರು ಲಾಸ ಮತ್ತೆ ಪದ ಬರ್ದ ಅವ್ರಿಗೆ ಎಷ್ಟು ಬರ್ತದ ಅಷ್ಟು, ಅವ್ರಿಗೆ ಏನ್ ಓದ್ಯಾರ ಅಷ್ಟು ಹೇಳ್ಯಾರ. ಈಗ ಅವ್ರು ಏನ್ ಕೇಳ್ತಾರ, ಖರೆ ರೀ ನೀಲಾಂಬಿಕೆ ಇಲ್ಲಿ ಅಡಿಗೆದಳು ತಂಗಡಿಗ್ಯಾಗ, ಗಂಗಾಂಬಿಕೆ ಎಲ್ಲಿ ಅದಾರ ಕೇಳು.
ಹೌದು. ಹಾ. ಹೌದು. ಹಾ ಹಾ ಕೇಳ.
ಸರಿ, ನ್ಯಾಯ ನ್ಯಾಯನೇ, ಹೌದಿಲ್ರಿ?
ಹಾ ಹಾ.
ಅವ್ರು ಕೇಳ ನಮ್ ಬಂದ್ರೆ ಹೇಳೋನು, ಬರ್ಲಿಲ್ಲ ಅಂದ್ರ
ಇಲ್ಲ ದೇವರು.
ಅವರೇ ಹೇಳಿ ತಕರಾರು ಏನೂ ಇಲ್ಲಲ್ಲ. ಅದಕ್ಕೆ ಈಗ ನಾವು ಹಾಡೆ ಒತ್ತನೆ ಕೇಳ್ರಿ ಇದನ್ನು. ಮತ್ತ ಪ್ರಸಿದ್ಧ ವರಕವಿ ಒಬ್ಬ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಜಾತಿಯನ್ನು ಧಿಕ್ಕರಿಸಿ,
ಹೌದು.
ಇದೇ ಲಾಲ್ಸಾ ಮುತ್ಯ ಜಾತಿಯನ್ನು ಮೆಟ್ಟಿ ನಿಂತು ಕಲ್ಯಾಣ ಪಟ್ಟಣ ಕಟಕರು ಓಣಾಗ್ಲಿ ಅಂತೇಳಿ ಬಸವಣ್ಣ ಶಾಪ್ ಕೊಟ್ಟ ಅಂತೇಳಿ ಬರೀತಾನಂದ್ರೆ ವರ್ಕವಿ ಏನ್ಬೇಕಿಲ್ರಿ ಪುಣ್ಯಾತ್ಮರೇ?
ಹೌದು ಹೌದು.
ಅವನು ಏನ್ ಬರ್ದಾರ ನೋಡು, ಅದೇ ನೀಲಾಂಬಿಕೆ ಹೋಗಿ ತಂಗಡಿಗೆಯಲ್ಲಿ ಐಕ್ಯಾದ್ರು, ಗಂಗಾಂಬಿಕೆ ಎಲ್ಲಿ ಎಲ್ಲಿ ಐಕ್ಯಾದ್ರು ಅಂತೇಳಿ ಅವ್ರಿಗೆ ಸಂಶಯ ಬಂದದ ನೋಡು. ಅದು ಬೈಲು ಹೊಂಗಲ ತಾಲೂಕ ಹೆಬ್ಬಳ್ಳಿ ಅಂತೇಳಿ ಒಂದು ಗ್ರಾಮ ಬರ್ತದ ನನ್ ತಿಳಿದ ಮಟ್ಟಿಗೆ. ಕೋಡಿ ಹೆಬ್ಬಳ್ಳಿ ಬರ್ತದ ಅದು. ಅಲ್ಲಿ ಗಂಗಾಂಬಿಕೆ ಐಕ್ಯ ಆದರು. ಇದನ್ನು ಬಿಟ್ಟು ನಾ ತಿಳಿದ ಮಾತಾಡಿದ್ರು ಅವರು.
ಹೌದು. ಹಾ ಹಾ.
ಇದೇ ಇಂಗ್ಲೇಶ್ವರ ಗ್ರಾಮದಲ್ಲಿ
ಹೌದು.
ಅಕ್ಕನ ಕರ್ಕೊಂಡು ಬಸವಣ್ಣವರು ಅಕ್ಕನ ಆನಂದನ ಕರ್ಕೊಂಡು ಅಕ್ಕನ ಜೊತೆಗೂಡಿ ಸಂಚಾರ ಮಾಡುತ್ತಾ ಹೋಗಿ ಏನು ಕಲ್ಯಾಣದ ಅನುಭವ ಮಂಟಪದಲ್ಲಿ ಇದ್ರು.
ಹಾ. ಹೌದು. ಹಾ.
ಆ ಮಂಟಪದಲ್ಲಿ ಇದ್ದು ಕಲ್ಯಾಣ ಪಟ್ಟಣ ಎಲ್ಲ ಹಾಳಾದ ಬಳಕ ಎಲ್ಲ ಅರವತ್ಮೂರು ಮಂದಿ ಪುರಾತನ ಶರಣರು ಎಲ್ಲ ದಿಕ್ಪಾಲಾಗಿ
ಹೌದು.
ಲಕ್ಷ ತೊಂಬತ್ತಾರು ಸಾವಿರ ಜಂಗಮರು ಎಲ್ಲರೂ ದಿಕ್ಪಾಲ್ ಒಂದೊಂದು ಕಡೆ ಎಲ್ಲರೂ ಓಡಿ ಹೋಗಿ ಬಸವಣ್ಣವರು ಕೂಡಲು ಸಂಗಮದಲ್ಲಿ ಸಿಗಿದ್ರು, ಸಂಗಮನಾಥನ ಕೂಡಲು ಸಂಗಮದಲ್ಲಿ ಸಿಗಿದ್ರು ಗಂಗಾ ಕೃಷ್ಣಾ ನದಿಯಲ್ಲಿ.
ಹಾ. ಹೌದು.
ಅಕ್ಕನಾಗಮ್ಮೆಯಲ್ಲಿ
ಹೌದು.
ಕೇಳು ಸರಿ ಅದು. ಅಕ್ಕನಾಗಮ್ಮೆಯಲ್ಲಿ ನನಗ ಸ್ವಲ್ಪ ಓದಿ ನೆನಪಿ ಇರಾಕಾಗಲೇ ಮೈಸೂರು ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನಲ್ಲಿ ಒಂದು ಹಳ್ಳಿ ಬರ್ತದ.
ಹಾ.
ಆ ಹಳ್ಳಿ ಹೆಸರು ನನ್ನ ತಲೆಯಲ್ಲಿ ಬರಲ್ಲ.
ಹೌದು.
ಮೈಸೂರು ಜಿಲ್ಲೆ ಕೊಳ್ಳೇಗಾಲ ತಾಲೂಕಿನ ಒಂದು ಹಳ್ಳಿ ಬರ್ತದ. ಆ ಹಳ್ಳಿ ಹೆಸರು ನನಗ ನೆನಪಿಗೆ ಉಳಿದಿಲ್ಲ ರಾಯರ. ನಿಮ್ ರೊಕ್ಕ ಸ್ವೀಕರಿಸತ್ತಂದ್ರ ಸ್ವೀಕರಿಸ್ತೇವು, ಬ್ಯಾರಪ್ಪ ನಮ್ ತಕರಾರು ಅಂದ್ರೆ ನಿಮ್ ರೊಕ್ಕ ನಿಮ್ಗೆ ಕೊಟ್ಟು ಬಿಡ್ತೇವೆ, ನಮ್ದೇನ್ ಇಟ್ಟೇನು. ಯಾವಾದ್ರಿ ನದಿ ಎಲ್ಲಿ? ಇಲ್ಲಿ ಬೈಲಹೊಂಗಲ ತಾಲೂಕ. ಅದು ಅದು ಕಾವೇರಿ ನದಿ, ಕಾವೇರಿ ನದಿ ಅದು. ಓಕೆ, ಸ್ವೀಕರಿಸ್ನೇನ್ರಿ? ಬರಬ್ಬರಿ ಆಗಿಲ್ರಿ? ಸಾಕ್, ನಿಮ್ಮ ಆಶೀರ್ವಾದ ಇದ್ರೆ ಸಾಕ್. ಮತ್ತೆ ಹಂಗಾರೆ ಅದಿತ್ತು ರೊಕ್ಕ. ಹೆಸರು ಹೆಸರು ರಮೇಶ್ ಕುಲಕರ್ಣಿ ಅವರು ಏನೋ ನಮ್ಮ ಅಲ್ಪ ಕಲೆಯನ್ನು ಕಂಡು.